Hello friends, ಕರ್ನಾಟಕದಲ್ಲಿ ಟಾಪ್ ಒನ್ ಹೀರೋ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು D Boss Darshan ಅವರ ಹೆಸರು. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಅಭಿಮಾನಿಗಳು ಕೇವಲ ಇವರನ್ನು ಸಿನಿಮಾ ನಟನ ಥರ ನೋಡಲ್ಲ, ದೇವರಂತೆಯೇ ಪೂಜೆ ಮಾಡ್ತಾರೆ ಹಾಗೂ ಹಬ್ಬದಂತೆಯೇ ಇವರ ಸಿನಿಮಾ ರಿಲೀಸನ್ನು ಸಂಭ್ರಮಾಚರಣೆ ಮಾಡ್ತಾರೆ. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನ ಸೇರ್ತಾರೆ. ಎಷ್ಟೊಂದು ಜನ ಅಂದುಕೊಂಡಿರ್ಬೋದು, ಕೇವಲ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಈ ರೇಂಜಿಗೆ ಜನ ಹೇಗೆ ಸೇರಲು ಸಾಧ್ಯ ಅಂತ. ಇದು D Boss ಅವರ ಗತ್ತು ಅಂತಾನೆ ಹೇಳ್ಬೋದು. ಗಾಂಧಿನಗರದಲ್ಲಿ ಇವರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಇಂದಿಗೂ ಕೂಡ ಇವರ ಬಜಾರ್ ಜಾಸ್ತಿನೇ ಇದೆ. ಹಾಗೂ D Boss ಅವರ ಮುಂದೆ ಬೇರೆ ನಟರು ಕೂಡ ಸಿನಿಮಾ ರಿಲೀಸ್ ಮಾಡೋಕೆ ಭಯ ಪಡ್ತಾರೆ. ಆ ರೇಂಜಿನ ಹವಾನ D Boss ಅವರು ಮೇಂಟೈನ್ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಮಾತನಾಡಿದ ಸದ್ಗುರು ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ ಹಾಗೂ ಶಿವರಾತ್ರಿ ದಿನ ಹುಟ್ಟಿದ ಆ D Boss ದೇವರ ರೂಪ ಇದ್ದಂತೆ ಅಂತ ತಿಳಿಸಿಬಿಟ್ರು. ಇದೇ ಕಾರಣಕ್ಕೆ ಅವನ ಹಿಂದೆ ಇಷ್ಟೊಂದು ಜನ ಹರಿದು ಬರ್ತಾರೆ ಎಂಬ ಮಾತನ್ನು ಕೂಡ ಸದ್ಗುರು ಅವರು ತಿಳಿಸಿದ್ರು. ಮುಂದೆ ಇಡೀ ಚಿತ್ರರಂಗವನ್ನೇ ಇವನು ಆಳ್ತಾನೆ ಅಂತ ಸದ್ಗುರು ಅವರು ಭವಿಷ್ಯವನ್ನ ಹೇಳಿದ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.